ಮಿತ್ರರಿಗೆ ನನ್ನ ನಮಸ್ಕಾರಗಳು ನಾನು ಲಕ್ಕವಳ್ಳಿ ವಕೀಲರು ಬೆಂಗಳೂರು ನಾನು ಹೈಕೋರ್ಟ್ನಲ್ಲಿ ಲಾಯರ್ ಬ್ಯಾಕ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ ಹಾಗೂ ಇದರ ಜೊತೆಗೆ ಒಂದು ಸಾಮಾಜಿಕ ಚಟುವಟಿಕೆಗೋಸ್ಕರ ಬೃಡಕಟ್ಟು ಕುರುಬರ ಸಂಘರ್ಷ ಸಮಿತಿ ಅಧ್ಯಕ್ಷನಾಗಿ ನಮ್ಮದೇ ಆದಂತಹ ಒಂದು ತಂಡದೊಂದಿಗೆ ಸಮಾಜ ಸೇವೆ ಮಾಡಿಕೊಂಡಿದ್ದೇನೆ ಇವತ್ತು ಶ್ರೀನಾಥ್ ಚೌಡಪ್ಪನವರು ಡಾಕ್ಟರ್ ಶ್ರೀನಾಥ್ ಚೌಡಪ್ಪನವರು ಅನೇಕ ಭ್ರಷ್ಟಾಚಾರ ತೆಗೆದು ನಿರ್ಮೂಲನೆ ಮಾಡಲಿಕ್ಕೋಸ್ಕರವಾಗಿ ಅನೇಕ ಸಂದರ್ಭಗಳಲ್ಲಿ ಅನೇಕ ವಿಚಾರಗಳಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ ಮುಂದಿನಿಂದ ಅಂತ ಒಂದು ಸಾಮಾಜಿಕ ಪಡುಗನ್ನ ಹೋಗಲಾಡಿಸಲಿಕ್ಕೆ ಹೋರಾಟ ಮಾಡ್ತಿರ್ತಕ್ಕಂಥ ಒಬ್ಬ ಯುವಕನಿಗೆ ಬೆಂಬಲವಾಗಿ ನಾವು ಕೂಡ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರಿಗೆ ಬೆಂಬಲವಾಗಿ ಬಂದಿದ್ದೇನೆ ಇಲ್ಲಿ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಕೇಂದ್ರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿನಿಂದ ಒಂದು ಸಮ್ಮತಿ ಪಡೆದಿರ್ತಕ್ಕಂಥ ಅನೇಕ ಪಕ್ಷದ ಕಾರ್ಯಕರ್ತರನ್ನ ಈ ರಾಜ್ಯದ ಒಂದು ಸರ್ಕಾರದ ಸ್ಟಾಟ್ಯುಚರಿ ಬೋರ್ಡ್ ಇರ್ತಕ್ಕಂಥ ಪ್ರಾಧಿಕಾರಿಗಳಿಗೆ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ ಈ ಪಟ್ಟಿಯಲ್ಲಿ ಪಟೇಲ್ ಶಿವಪ್ಪ ಅಂತ ಹಾಸನ ಜಿಲ್ಲೆಯವರು ಅರಗ ಹಸೀಕೆರೆ ತಾಲೂಕಿನವರು ಕೂಡ ಒಬ್ಬರು ಇದ್ದಾರೆ ಅವರನ್ನ ಹಾಸನ ಜಿಲ್ಲಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡೋದಕ್ಕೆ ಅವರ ಒಂದು ಶಿಫಾರಸು ಪತ್ರ ಇವತ್ತು ನಮ್ಮ ಆ ಒಂದು ಆದೇಶವನ್ನು ನೀಡ್ತಕ್ಕಂಥ ನಗರಾಭಿವೃದ್ಧಿ ಇಲಾಖೆಗೆ ಬಂದಿದೆ ಈ ಸಂದರ್ಭದಲ್ಲಿ ಯಾಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರೆ ಈಗಾಗಲೇ ಕಳೆದ ಎರಡು ಸಾವಿರದ ಹತ್ತರಿಂದ ಇವತ್ತಿನವರೆಗೂ ಕೂಡ ಈ ಒಂದು ಪಟೇಲ್ ಶಿವಪ್ಪನವರು ಹಾಸನ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಆ ಕರ್ತವ್ಯ ನಿರ್ವಹಿಸುವಂತಹ ಸಂದರ್ಭದಲ್ಲಿ ಅಧ್ಯಕ್ಷನಾಗಿರ್ತಕ್ಕಂಥ ಅಧಿಕಾರ ಮತ್ತು ಸಾರ್ವಜನಿಕ ಹಣ ಸಾರ್ವಜನಿಕ ಹಣ ಅಂದ್ರೆ ಈ ಒಂದು ಹಾಸನ ಜಿಲ್ಲಾ ಕುಟುಂಬದ ಸಂಘಕ್ಕೆ ಸುಮಾರು ನಾಲ್ಕು ಲಕ್ಷ ರೂಪಾಯಿಯ ಸದಸ್ಯತ್ವದ ಹಣವನ್ನು ಅದರ ಬಗ್ಗೆ ಲೆಕ್ಕಪತ್ರ ಕೂಡ ರಶೀದಿಯನ್ನು ಮಾಡಿಬಿಟ್ಟಿಲ್ಲ ಹಾಸನ ಜಿಲ್ಲಾ ಸದಸ್ಯತ್ವದ ಹಣ ಹಾಗೆ ಒಂದು ಸುಮಾರು ಸಾರ್ವಜನಿಕರಿಂದ ಹದಿನೈದು ಲಕ್ಷ ರೂಪಾಯಿ ಹಣವನ್ನ ಕಟ್ಟಡದ ನಿರ್ಮಾಣಕ್ಕಾಗಿ ಸಹಾಯಧನವನ್ನ ಕಲೆಕ್ಟ್ ಮಾಡಿದ್ದಾರೆ ಹಾಸನ ಜನಾಂಗದ ಆ ಕೂಡ ಸರ್ಕಾರದ ಸಹಾಯಧನವನ್ನು ತಗೊಂಡಿದ್ದಾರೆ ಅದು ಕೋಟಿ ರೂಪಾಯಿ ಇದರ ಬಗ್ಗೆ ದೂರನ್ನ ಸಲ್ಲಿಸಿದ್ದಾರೆ ಅನೇಕ ಜನ ಜಿಲ್ಲಾ ಸಹಕಾರ ಸಂಘಗಳ ನೋಂದಣಾಧಿಕಾರಿ ಮುಂದೆ ಸಹಕಾರ ಸಂಘಗಳ ಜಿಲ್ಲಾ ನೋಂದಣಾಧಿಕಾರಿಗಳು ಈ ಒಂದು ಗಂಭೀರವಾದಂತ ಆ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಸಾರ್ವಜನಿಕ ಹಣವನ್ನ ದುರುಪಯೋಗ ಮಾಡಿರ್ತಕ್ಕಂಥ ಅಧಿಕಾರವನ್ನ ಮಾಡಿ ಆಡಳಿತ ಅವರ ವಿರುದ್ಧ ಇರ್ತಕ್ಕಂಥ ಇಲಾಖಾ ತನಿಖೆ ನೀಡಬೇಕು ಅಂತ ಹೇಳಿ ಇಲಾಖಾ ತನಿಖೆಯನ್ನು ಸೆಕ್ಷನ್ ಟ್ವೆಂಟಿ ಫೈವ್ ಆಫ್ ದಿ ಕರ್ನಾಟಕ ಸೊಸೈಟೀಸ್ ರಿಜಿಸ್ಟ್ರೇಷನ್ ಆಕ್ಟ್ ನಲ್ಲಿ ತನಿಖೆಯನ್ನು ಮಾಡಿಸ್ತಾರೆ ಮಾರಾಟ ಅಧಿಕಾರ ಜುಲೈ ತಿಂಗಳಲ್ಲಿ ತನಿಖಾ ಅಧಿಕಾರಿ ನೇಮಕ ಮಾಡುತ್ತಾರೆ ಇಪ್ಪತ್ತೆರಡನೇ ಇಸ್ ಆಗಸ್ಟ್ ಇಪ್ಪತ್ತೆರಡನೇ ಇಸ್ ಆ ವರದಿ ಕೂಡ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಬರ್ತದೆ ಅಲ್ಲಿ ಯಾವುದೇ ಲೆಕ್ಕಪತ್ರವನ್ನು ಹುಟ್ಟಿಲ್ಲ ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಿಂದ ಯಾವುದೇ ವಾರ್ಷಿಕ ಸದಸ್ಯರು ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ನಡೆಸಿಲ್ಲ ಮತ್ತು ಮಾಸಿಕ ಕಾರ್ಯಕಾರಿ ಸಮಿತಿ ಸಭೆಯನ್ನು ನಡೆಸಿಲ್ಲ ಯಾವುದೇ ನಡಾವಳಿಕೆಗಳನ್ನು ಬರೆದಿಲ್ಲ ಅನ್ನೋದ್ರ ಬಗ್ಗೆ ಸ್ನೇಹಿತರಿಗೆ ನಮಸ್ಕಾರ ನಾನು ಡಾಕ್ಟರ್ ಶ್ರೀನಾಥ್ ಅಂತ ಹೇಳಿ ಸಣ್ಣ ಗ್ರಾಮ ಚಿಕ್ಕ ಹಕ್ಕುಗೋಡು ಹಕ್ಕನಗೋಡು ತಾಲೂಕು ನನ್ನ ಸ್ವಂತವರು ಮತ್ತು ಈ ಇವತ್ತಿನ ಈ ಪತ್ರಿಕಾ ಗೋಷ್ಠಿಯ ಉದ್ದೇಶ ಏನಂದರೆ ಒಬ್ಬ ಕ್ರಿಮಿನಲ್ ಹಿಸ್ಟ್ರಿ ಇರುವಂಥ ಮತ್ತು ಗೋಮುಖ ವ್ಯಾಘ್ರ ಕವರ್ಡ್ ಫೇಸ್ ಇರುವಂಥ ವ್ಯಕ್ತಿನ ಅರ್ಬನ್ ಡೆವಲಪ್ಮೆಂಟ್ ಹಾಸನ್ ಅರ್ಬನ್ ಡೆವಲಪ್ಮೆಂಟ್ ಚೇರ್ಪರ್ಸನ್ನಾಗಿ ನೇಮಕ ಮಾಡೋದಕ್ಕೆ ಗೌರ್ಮೆಂಟ್ ನಮ್ಮ ಎ ಐ ಸಿ ಸಿ ರೆಕಮೆಂಡ್ ಮಾಡಿದ್ದಾರೆ ಸೊ ಈ ವಿಚಾರ ಈ ವಿಚಾರ ನಮಗೆ ಗೊತ್ತಾದ ಮೇಲೆ ನಾವು ಸಂಬಂಧಪಟ್ಟಂತ ಚೀಫ್ ಸೆಕ್ರೆಟರಿ ಗೌರ್ಮೆಂಟ್ ಆಫ್ ಕರ್ನಾಟಕ ಮತ್ತೆ ಸೆಕ್ರೆಟರಿ ಅರ್ಬನ್ ಡೆವಲಪ್ಮೆಂಟ್ ಅವ್ರಿಬ್ರಿಗೊಂದು ನಾವು ಕಂಪ್ಲೇಂಟ್ ಕೊಡ್ಸೋದು ಈ ಒಂದು ಕ್ರಿಮಿನಲ್ ಹಿಸ್ಟ್ರಿ ಇದೆ ನೀವು ಅವರ ಕಾಂಪಿಟೆ ನಿಮ್ಮ ಕಾಂಪಿಟೆನ್ಸಿ ಬಗ್ಗೆ ನಾವು ಕ್ವಶನ್ ಮಾಡಿದೀವಿ ಪ್ರೊಟೆಕ್ಟ್ ಮಾಡುವಂತ ರೆಸ್ಪಾನ್ಸಿಬಲ್ ಅಧಿಕಾರಿಗಳು ಈ ತರ ಒಂದು ತಪ್ಪುಗಳನ್ನು ಯಾಕೆ ಅವ್ರು ಮಾಡಿದ್ದಾರೆ ಅನ್ನೋ ವಿಚಾರ ನಮಗೆ ಆಶ್ಚರ್ಯ ಪಡಿಸಿದೆ ಆ ಇಂಥ ದೊಡ್ಡ ಪೊಸಿಷನ್ ಗೆ ಅಧಿಕಾರಿಗಳು ಅವನ ಬ್ಯಾಕ್ಗ್ರೌಂಡ್ ಗ್ರೌಂಡ್ ಇಂಥ ಇಂತ ದೊಡ್ಡ ಮೇಲ್ಮಟ್ಟಕ್ಕೆ ಮೇಲ್ನೋಟಕ್ಕೆ ಕಾಣಿಸುವಂತ ಅಪರಾಧ ಮಾಡಿದ್ರು ಕೂಡ ಅದನ್ನೆಲ್ಲ ಅವಾಗ ಅದನ್ನು ಎಸ್ಟಾಬ್ಲಿಷ್ ಮಾಡೋಕ್ಕಾಗದಲ್ಲೇ ಅದನ್ನು ಅವರು ಕಂಡುಹಿಡಕಲೆ ಇಂತ ಡಿಸಿಷನ್ಗೆ ಅವರು ಟಾಲರೇಟ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಇಲ್ಲಿ ಸ್ಯಾಂಟಿಟಿ ಸರ್ಕಾರದಲ್ಲಿ ಅಥವಾ ಸೆಕ್ರೆಟರಿಯೇಟ್ಗಳಲ್ಲಿ ಅವರು ಕಾಂಪಿಟೆನ್ಸಿನ ಇಲ್ಲಿ ಇಂಪ್ರೂವ್ ಮಾಡ್ತಾ ಇದೆ ಅದಕ್ಕೆ ಅವರು ಅವರಿಗೆ ನೀವು ಜವಾಬ್ದಾರಿಯುತವಾಗಿ ಕಾನೂನಾತ್ಮಕವಾಗಿ ಕ್ರಮ ತಗೋಬೇಕು ಅಂತ ಹೇಳಿ ನಾವು ಚೀಫ್ ಸೆಕ್ರೆಟರಿ ಗವರ್ಮೆಂಟ್ ಆಫ್ ಕರ್ನಾಟಕ ಮತ್ತೆ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿಗೆ ನಾವು ಮನವಿ ಕೊಟ್ಟಿದ್ದೀವಿ ಈಗ ಇವು ವಿಚಾರವಾಗಿ ಮೂಲತಃ ಇವರು ಹಸಿಕೆರೆಯನ್ನು ನಾವು ಈ ಸಮಾಜದಲ್ಲಿ ನಾನು ಕುಟುಂಬ ಸಮಾಜಕ್ಕೆ ಹಿಂದುಳಿದವರ್ಗಕ್ಕೆ ಸೇರಿದಂತ ವ್ಯಕ್ತಿ ನಾವು ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ನಮ್ಮ ವಿದ್ಯಾರ್ಥಿ ಜೀವನದಿಂದ ನಾವು ಸಾಮಾಜಿಕ ಹೋರಾಟ ರಾಜ್ಯ ಮಟ್ಟದಲ್ಲಿ ದೇಶ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟ ಮಾಡ್ಕೊಂಡು ಬಂದು ಮತ್ತೆ ಸಾಕಷ್ಟು ವಿದ್ಯಾಭ್ಯಾಸ ಮತ್ತೆ ಪ್ರಪಂಚ ನೋಡಿ ಸರಿಯಾವುದು ನ್ಯಾಯ ನ್ಯಾಯಾವುದು ಸಾಮಾಜಿಕ ನ್ಯಾಯ ನ್ಯಾಯೋದು ಈ ವಿಚಾರಗಳನ್ನ ಕಾಂಪಿಟೇಟಿವ್ ಆಗಿ ಅಂತ ಮಾಡಿಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರುವಂತ ಈ ದೊಡ್ಡ ಅಹ್ ಅನಾಹುತ ನಮ್ಗೆ ಆಶ್ಚರ್ಯ ಬಂದಿದೆ ಯಾಕೆಂದ್ರೆ ಅವರು ಮಾತಾಡಿದ್ರೆ ಸೋಶಿಯಲ್ ಜಸ್ಟಿಸ್ ಅಂತ ಹೇಳ್ತಾರೆ ಮಾತಾಡಿದ್ರೆ ನಾನು ಅಡ್ವೊಕೇಟ್ ಅಂತ ಹೇಳ್ತಾರೆ ಮಾತಾಡಿದ್ರೆ ಓದ್ಕ ಬಂದಿದ್ದೀನಿ ಅಂತ ಹೇಳ್ತಾರೆ ಮತ್ತೆ ವಾಕಲ್ಲಿ ಅವರ ನಡತೆಯಲ್ಲಿ ಇಂಥ ದೊಡ್ಡ ಅಪರಾಧ ಹೇಗ್ ನಡೀತು ಇಂಥ ದೊಡ್ಡ ತಪ್ಪು ಹೇಗ್ ನಡೀತು ಇದು ನಡತೆಯಲ್ಲಿ ಎಲ್ಲರೂ ಮಾತಾಡ್ತಾರೆ ನಡತೆ ಮುಖ್ಯ ನಡತೆಯಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಇಲ್ಲಿ ನಾವು ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಎಲ್ಲಾ ಸಾಕ್ಷಿ ಸಮೇತ ಇವನು ಈ ತರ ಕಲ್ಪಿಟ್ಟಿದಾನೆ ಈ ತರ ಮುಖವಾಡ ಧರಿಸ್ಕೊಂಡಿದ್ದಾನೆ ಜನಗಳಿಗೆ ಮೋಸ ಮಾಡ್ತಾನೆ ಆ ಏನು ದ್ರೋಹ ಮಾಡ್ತಾನೆ ನಂಬಿಕೆ ದ್ರೋಹ ಮಾಡ್ತಾನೆ ಕುರುಬ ಸಮಾಜದವನಾಗಿ ಕುರುಬಾ ಕುರುಬ ಸಂಘದ ಪ್ರೆಸಿಡೆಂಟ್ ಆಗಿ ಎರಡ್ ಸಾವಿರದ ಹತ್ತರಿಂದ ಆಂಟಿ ಸೋಷಿಯಲ್ ಎಲಿಮೆಂಟ್ ಗಳನ್ನ ಗುಡ್ಡೆ ಹಾಕೊಂಡು ಈ ಸಮಾಜ ಘಾತುಕ ಶಕ್ತಿಗಳನ್ನೇ ಜೊತೆಲಿ ಇಟ್ಕೊಂಡು ಆ ಸಮಾಜದ ದುಡ್ಡನ್ನೇ ಉಪಯೋಗಿಸ್ಕೊಂಡು ಅವ್ರನ್ನ ನರಿಶ್ ಮಾಡಿಕೊಂಡು ಅವ್ರನ್ನ ಶಕ್ತಿಯಾಗಿ ಉಪಯೋಗಿಸ್ಕೊಂಡು ಆ ಸಮಾಜದ ಜನಗಳಿಗೆನೆ ದಬ್ಬಾಳಿಕೆ ಮಾಡಿಕೊಂಡು ಅವರು ಈ ತರ ಡಿಕ್ಟೇಟರ್ಶಿಪ್ ಮಾಡ್ಕೊಂಡು ಬಂದಿದ್ದಾರೆ ಈ ಭವನ ನಿರ್ಮಾಣದಲ್ಲಿ ಎಷ್ಟಾಗಿದೆ ಅಂತ ನೀವು ಹೇಳ್ತೀರಾ ಅಲ್ಲ ಇನ್ನು ಭವನ ನಿರ್ಮಾಣ ಇನ್ನು ಭವನ ನಿರ್ಮಾಣ ಈಗಷ್ಟೇ ಸ್ವೀಕೃತ ಆಗಿದೆ ಇನ್ನೂ ಇದಾಗಿಲ್ಲ ಸ್ಟಾರ್ಟ್ ಆಗಿದೆ ಹೌದು ನೀವು ಹೇಗೆ ನಿಮ್ಮ ಇಲ್ಲ ಭಾವನಾ ನಿರ್ಮಾಣ ವಿಚಾರದಲ್ಲಿ ಇವರು ಅಡ್ವೊಕೇಟ್ ಮಂಜುನಾಥ್ ಮತ್ತೆ ಕುರುಬ ಸಮಾಜದ ಬುಡಕಟ್ಟು ಕುರುಬ ಕುರುಬ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿ ಇವ್ರಿಗೆ ಇವರೇ ಆ ಕೇಸ್ನ ನಡೆಸ್ತಾ ಇದ್ದಾರೆ ಅದ್ರ ಬಗ್ಗೆ ಟೆಕ್ನಿಕಲ್ ಆಗಿ ವಿತ್ ಇದು ಅಕೌಂಟ್ ವಿತ್ ಏನು ಲೆಕ್ಕಾಚಾರ ಎಲ್ಲ ಇವರಿಗೆ ಪೂರ್ತಿ ಗೊತ್ತಿದೆ ಅದನ್ನ ಅವರು ಬ್ರೀಫ್ ಮಾಡ್ತಾರೆ ಅಂದ್ರೆ ಕಟ್ಟಡ ವಿಚಾರದಲ್ಲಿ ಏನು ಗೌರ್ಮೆಂಟ್ ಗ್ರ್ಯಾಂಟ್ ಇದೆ ಆ ಅದನ್ನ ಯಾವ ರೀತಿ ಅವನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ ಮತ್ತೆ ಅವನು ಪ್ರೆಸಿಡೆಂಟ್ ಆಗಿ ಅವನ ಪವರ್ ಅನ್ನ ಯಾವ ರೀತಿ ಅವನ ಸೆಲ್ಫಿಶ್ ಇಂಟ್ರೆಸ್ಟ್ ಗೆ ಈ ಆಂಟಿ ಸೋಷಿಯಲ್ ಅನ್ನ ಸಮಾಜ ಶಕ್ತಿಗಳನ್ನ ಜೊತೆಲಿ ಇಟ್ಕೊಂಡು ನ್ಯಾಯ ಕೇಳಿದವ್ರಿಗೆ ದಬ್ಬಾಳಿಕೆ ಮಾಡಿಕೊಂಡು ಅವ್ರ ಪರ್ಸನಲ್ ವಿಚಾರಕ್ಕೆ ಹೋಗಿ ಅವ್ರಿಗೆ ಭಯ ಹುಡ್ಸಿ ಈ ತರ ಒಂದು ಭ್ರಷ್ಟಾಚಾರದಲ್ಲಿ ಇವನು ಜೀವನ ಮಾಡ್ಕೊಂಡು ಬಂದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವನು ಆಗ್ತಾ ಅಂತ ಹೇಳ್ಕೊಂಡು ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಎಫ್ಐಆರ್ ಹೋದ್ರೆ ಕಂಪ್ಲೇಂಟ್ ಕೊಟ್ಟವ್ರಿಗೆ ಹರಸ್ಮೆಂಟ್ ಕಂಪ್ಲೇಂಟ್ ಕೊಟ್ಟವ್ರಿಗೆ ಹರಸ್ಮೆಂಟ್ ಡಿಸ್ಕಂಫರ್ಟ್ ಅಕ್ಯೂಸ್ ಕಂಫರ್ಟ್ ಮಾಡೋದು ಅವನಿಗೆ ಐ ಪಿ ಟ್ರೀಟ್ ಮಾಡೋದು ಇದು ಏನು

ಅಲ್ಲ ನಾವು ಪ್ರಯತ್ನದಲ್ಲಿ ಇದ್ದೀವಿ ಟೂ ಡೇ ನಲ್ಲಿ ನಾವು ಭೇಟಿ ಮಾಡಿ ಈ ಅನ್ಯಾಯನ ಮುಂದೆ ಒಂದು ಇದೀವಿ ಅದನ್ನ ಮಾಡ್ತೀವಿ ಇಲ್ಲಿ ಮುಖ್ಯವಾಗಿ ಸಾಮಾಜಿಕ ನ್ಯಾಯ ಅಂದ್ರೆ ಬೇಸಿಕ್ ನೀಡ್ಸ್ ಡೆವಲಪ್ಮೆಂಟ್ ಅಥಾರಿಟಿ ಇವನು ಡೆಮಾಲಿಶ್ ಅಥಾರಿಟಿಗೆ ಫಿಟ್ಟಿದಾನೆ ಡೆವಲಪ್ಮೆಂಟ್ ಅಥಾರಿಟಿಗಲ್ಲ ಈಗ ಈ ಮಸ್ತಿಯ ಪ್ರೆಸಿಡೆಂಟ್ ಫಾರ್ ದಿ ಅರ್ಬನ್ ಡೆಮಾಲಿಶ್ ಅಥಾರಿಟಿ ಇಂಥವರಿಗೆ ಅವಕಾಶಗಳನ್ನ ಮತ್ತೆ ಇಂಥ ಬೀಜಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಮುಖ್ಯವಾಗಿ ಈ ತರ ಬ್ಯಾಕ್ ಗ್ರೌಂಡ್ ಇರೋದ್ರನ್ನ ಯಾಕೆ ಇವರು ಬೀಜ ಬಿತ್ತುತ್ತಾರೆ ಇಂಥವ್ರನ್ನ ಯಾಕೆ ಬೆಳೆಸ್ತಾರೆ ಸಮಾಜದಲ್ಲಿ